mlc ಹೆಸರಲ್ಲಿ ಇಬ್ಬರು ಡಾಕ್ಟರ್ಗಳಿಗೆ ನೋಡಿ ಏನೇನು ಮಾಡ್ತಾರೆ ಜನ ಅಂತ ಹೇಳಿ mlc ಅವ್ರು ನಿಮಗೆ ಸ್ವೀಟ್ ಕಳಿಸಿದ್ದಾರೆ ಅಂತ ಒಂದು ಪಾರ್ಸಲ್ ಕೊಟ್ಬಿಡೋದು, ಲಡ್ಡು ಪಾರ್ಸಲ್ ಕೊಟ್ಬಿಡೋದು. ವೈದ್ಯರು ಕೊಟ್ಟರಲ್ಲ, ವೈದ್ಯರು ಅದನ್ನು ಟೇಸ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ, ಏನೋ mlc ಕಳಿಸಿದ್ದಾರೇನೋ ಅಂತ ಹೇಳಿ ನೋಡಿದ್ರೆ ಆ ಲಡ್ಡು ಪೂರ್ತಿ ಕಹಿ ಕಹಿ. ಅವ್ರಿಗೆ ಅನುಮಾನ ಬಂದು ಸ್ಟ್ರೈಟ್ ಅವೇ ಅವ್ರೇನು ಮಾಡ್ತಾರೆ, ಎಮ್ ಎಲ್ ಸಿನೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದೇನು ರೀ ನೀವು ಲಡ್ಡು ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ, ಇದೇನೋ ತುಂಬ ಕಹಿ ಕಹಿ ಇದೆ, ಇದು ನೀವು ಕಳಿಸಿದ್ರಾ ಅಂತ ಕೇಳ್ತಾರೆ. ಅಯ್ಯೋ ಇಲ್ಲಪ್ಪ ನಾನು ಕಳಿಸಿಲ್ಲ ಅಂತ ವೈದ್ಯರಿಗೆ ಅವ್ರು ಹೇಳ್ಬಿಡ್ತಾರೆ mlc. ಹೇಳ್ತಾ ಇದ್ದಂತೆಯೇ ಯಾರು ಕಳಿಸಿದ್ರು ಅಂತ ನೋಡಿದ್ರೆ ಈ ವೈದ್ಯರಿಗೆ ಆಗದಂಥ ಒಬ್ಬ ವ್ಯಕ್ತಿ ಆ ಲಡ್ಡುಗಳ ಮೇಲೆ ವಿಷವನ್ನು ಸುರಿದು ಈ ತಿಂದು ಸತ್ತೋಗ್ಲಿ ಇವರು ಅಂತ ಕಳಿಸ್ಬಿಟ್ಟಿರೋದು ಇದು. ನೋಡಿ, ಎಮ್ ಎಲ್ ಸಿನೋ ಎಮ್ ಎಲ್ ಎನೋ ಕಳಿಸಿದಾಗ ಸಹಜವಾಗಿ ಜನ ಏನು ಅನ್ಕೋತಾರೆ, ಓ ಅವರೇ ಕಳಿಸಿದ್ದಾರೆ ಅಂತೇಳಿ ಅವ್ರು ತಿಂದುಬಿಟ್ಟಿದ್ದರೆ ಪೂರ್ತಿ ಗತಿ ಏನಾಗಬೇಕಾಗಿತ್ತು. ಅದ್ಯಾಕೋ ಕಹಿ ಕಹಿ ಇತ್ತಂತೆ. ಆ ಕಾರಣಕ್ಕೆ ಇವ್ರೇನು ಮಾಡ್ತಾರೆ, ಅದನ್ನು ಟೆಸ್ಟ್ ಮಾಡ್ತಾರೆ ಇವರು. ಆಗ ಇದು ಬಯಲಾಗಿದೆ. ಹೊಸ ವರ್ಷದ ಪ್ರಯುಕ್ತ, ನ್ಯೂ ಇಯರ್ ಪ್ರಯುಕ್ತ ಅಂತ ಹೇಳಿ ಲಡ್ಡು ಪಾರ್ಸಲ್ ಮಾಡಿದ್ದಾರೆ M L C doctor Dhananjaya Sarji ಹೆಸರಲ್ಲಿ. ಬಂದಿದ್ದು ವಿಷ ಬೆರೆಸಿದ ಲಡ್ಡು. ಲಡ್ಡು ಕಳಿಸಿದ್ದ ಆರೋಪಿ ಯಾರು ಅಂದರೆ ಸೌಹಾರ್ದ ಪಟೇಲ್ ಅಂತ. ಸೊ ಇವರು ಆನಂತರದಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಇವರು ಈ ಥರ ಮಾಡಿದ್ದಾರೆ ಇಲ್ಲಿ ಅಂತ ಹೇಳಿ ಹೋಗಿ ಸೌಹಾರ್ದ ಪಟೇಲ್ನ ಕರ್ಕೊಂಡು ಬಂದಿದ್ದಾರೆ. ಇವರು ವಕೀಲ್ನ ಕೆಲಸ ಮಾಡ್ತಾ ಇದ್ದಂತೆ ಈ ಸೌಹಾರ್ಧ ಪಟೇಲ್ bhadravati ಮೂಲದ ವ್ಯಕ್ತಿ. ಕಾನೂನು ಪದವಿಯನ್ನು ಓದಬೇಕಾದ್ರೆ ಸೌಹಾರ್ದನಿಗೆ ಬೈದಿದ್ದು ಆಗ nes ಕಾರ್ಯದರ್ಶಿ ಆಗಿದ್ದಂಥ ಈ ವ್ಯಕ್ತಿಗಳು. ಆಗ ಈ ಥರ ನನಗೆ ಬೈದು ಬಿಟ್ಟಿದ್ರಲ್ಲ ಅಂತ ಹೇಳಿ ಆ ಸೇಡಿಗೆ ಹ್ಞೂ ಎಲ್ಲ ಬಿಟ್ಬಿಟ್ಟು ಎಲ್ಲ ಬಿಟ್ಟು ಭಂಗಿ ನೆಟ್ಟ ಅಂತ ಗಾದೆ ಹೇಳ್ತಾರಲ್ಲ, ನೆಡಕ್ಕೆ ಬೆಳೆಸೋಕ್ಕೆ ಏನೇನೋ ಇದೆ, ಮಾಡೋಕ್ಕೆ ಏನೇನೋ ಕೆಲಸಗಳಿದೆ, ಎಲ್ಲ ಬಿಟ್ಬಿಟ್ಟು ಭಂಗಿ ಸೊಪ್ಪು ನೆಟ್ಟಂತೆ ಅವನು, ಇದು ಬೆಳೀಲಿ ಗಾಂಜಾ ಅಂದ್ಬಿಟ್ಟು, ಭಂಗಿ ಗಾಂಜಾ ಅದು ನೆಟ್ಟ ಅಂತ. ಹಾಗೆ ಅವತ್ತು nes ಕಾರ್ಯದರ್ಶಿ ಆಗಿದ್ದವರು ಅವತ್ತಿನ ಸನ್ನಿವೇಶಕ್ಕೇನೋ ಬೈದಿರ್ತಾರೆ, ಹಾಗೆ ಕ್ಯಾರಿ ಮಾಡೋದು ಅದನ್ನು ಜೀವನ ಪರ್ಯಂತ. ಅದು ಎಲ್ಲಿವರೆಗೂ ಎಷ್ಟೋ ವರ್ಷಗಳಾಗಿರ್ಬೇಕು I think. ಈಗ ಈ ಇಬ್ಬರು ವ್ಯಕ್ತಿಗಳಿಗೆ ಲಡ್ಡುನಲ್ಲಿ ವಿಷ ಹಾಕ್ಬಿಟ್ಟು ಕಳಿಸಿರೋದು. ಅದಕ್ಕೆ ಮನನೊಂದುಕೊಂಡು ಈಗ ಕಲಬೆರಕೆ ಲಡ್ಡುವನ್ನು ಪಾರ್ಸಲ್ ಮಾಡಿರೋದು. ಕಾರ್ಯದರ್ಶಿ ಹಾಗೂ ಇಬ್ಬರು ವೈದ್ಯರಿಗೆ ಆರೋಪಿ ಕಳಿಸಿದ್ದಂತೆ. ಲಡ್ಡು ತಿಂದ ವೇಳೆ ಕಹಿಯಾಗಿದ್ದನ್ನು ಗಮನಿಸಿ ಸರ್ಜಿ ಗಮನಕ್ಕೆ ಇದನ್ನು ತಂದಿರ್ತಾರೆ. ಏನು ಸರ್ಜಿ ಅವರೇ, ನೀವು ಕಳಿಸಿದ್ದ ಈ ಲಡ್ಡು ಅಂಥೇಳಿ, ನಾನು ಯಾರಿಗೂ ಸಿಹಿ ತಿಂಡಿ ಕಳಿಸಿಲ್ಲ ಅಂಥೇಳಿ mlc ಮಾತಾಡ್ತಾರೆ. ಇದೇ ವೇಳೆ ಕಂಪ್ಲೇಂಟನ್ನು ಕೊಡ್ತಾರೆ. ಆಮೇಲೆ ಪೊಲೀಸರು ಹೋಗಿ ಆರೋಪಿಯನ್ನು arrest ಮಾಡಿ arrest ಮಾಡ್ಕೊಂಡು ಬಂದಿದ್ದಾರೆ.